ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ಇವತ್ತಿನ ಪೂಜೆಯಲ್ಲಿ ನಾನು ಧ್ಯಾನ ಮಾಡುವಾಗ ಟ್ಯಾರೋ ಕಾರ್ಡ್ ಸಂದೇಶವನ್ನು ಮಾಡಿದ್ದೀನಿ ಸ್ನೇಹಿತರೆ. ಅದರ ಪ್ರಕಾರ ಇವತ್ತು ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗಾಗಿ ಯಾರೆಲ್ಲ ಈ ಮೆಸೇಜನ್ನು ನೋಡ್ತಾ ಇದ್ರು, ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಾ ಇದ್ರೋ ಅವರಿಗೆ ಇದರಲ್ಲಿ ಕೆಲವು ವಿಚಾರಗಳು ಖಂಡಿತವಾಗಿಯೂ ಸಂಬಂಧಪಟ್ಟದ್ದಾಗಿರುತ್ತೆ. ಅದರ ಪ್ರಕಾರ ನೀವು ನಿಮ್ಮ ಜೀವನದಲ್ಲಿ ಆ ಸಮಸ್ಯೆಗಳನ್ನು ಹೊರ ಹಾಕಿದರೆ, ಹಾಗೆ ಕೆಲವನ್ನ ಅಳವಡಿಸ್ಕೊಂಡ್ರೆ, ಕೆಲವನ್ನ ಗುರುತಿಸಿ ಎಚ್ಚರಿಕೆಯಿಂದ ನಡೆದಾಗ ಏನಾಗುತ್ತೆ ಅಂದರೆ ನಿಮ್ಮ ಜೀವನದಲ್ಲಿ ವ್ಯತಿರಿಕ್ತ ಪರಿಣಾಮ ಬೀರೋದಿಲ್ಲ ಅನ್ನುವ ಸಂದೇಶವನ್ನು ಈ ವಿಡಿಯೋ ಮೂಲಕ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಅಸಾಧ್ಯ, ನನ್ನಿಂದ ಆಗೋದೇ ಇಲ್ಲ ಅಂತ ಹೇಳಿ ಕೆಲವರು ಹೇಳ್ತಾ ಇರ್ತಾರೆ. ನನ್ನಿಂದ ಅಸಾಧ್ಯ, ಇನ್ನು ಅದನ್ನು ಸರಿಪಡಿಸ್ಕೊಳ್ಳೋಕೆ ಆಗೋದೇ ಇಲ್ಲ, ಅದು ನನ್ನ ಕೈ ತಪ್ಪಿ ಹೋಗಿದೆ, ನನಗೆ ಅದನ್ನು ಪಡ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋದೇ ಅಂತಿಮ ನಿರ್ಧಾರ ಅಲ್ಲ. ನಿನ್ನಿಂದ ಸಾಧ್ಯ ಆಗತ್ತೆ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡು, ಸಾಧ್ಯ ಮಾಡಿಕೊಳ್ಳುವ ಎನರ್ಜಿ ನಿನ್ನಲ್ಲೇ ಇದೆ. ಆ ಆತ್ಮವಿಶ್ವಾಸವನ್ನು, ಆ ಎನರ್ಜಿಯನ್ನು, ಆ ಸಕಾರಾತ್ಮಕ ಊರ್ಜೆಗಳನ್ನು ಜಾಗೃತಗೊಳಿಸು ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಭರವಸೆಯನ್ನು ಕಳೆದುಕೊಳ್ಬೇಡ, ನನ್ನಿಂದ ಆಗೋದೇ ಇಲ್ಲ, ಎಲ್ಲವನ್ನ ಸರಿಪಡಿಸಿಕೊಳ್ಳಲಾಗದಷ್ಟು ಇಲ್ಲಿ ಬದಲಾವಣೆ ಆಗಿದೆ, ಅದನ್ನು ನನ್ನ ಪ್ರಕಾರ ಬದಲಾಯಿಸಲು ಸಾಧ್ಯ ಆಗ್ತಾ ಇಲ್ಲ, ಹಿಡಿತ ತಪ್ಪಿ ಹೋಗಿದೆ ಆ ವಿಚಾರಗಳ ಮೇಲೆ, ಆ ವ್ಯಕ್ತಿಗಳ ಮೇಲೆ, ಹಾಗಾಗಿ ನನಗೆ ಅದು ಸಿಗುತ್ತೋ ಇಲ್ಲ ಅನ್ನುವ ಅನುಮಾನವನ್ನು ಪಡಬೇಡ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡು, ನನ್ನ ನಾಮಸ್ಮರಣೆ ಮಾಡು, ನನ್ನಲ್ಲಿ ದೃಢವಾದ ವಿಶ್ವಾಸದೊಂದಿಗೆ ಶರಣಾಗಿದೆ ಅಂದರೆ ಖಂಡಿತವಾಗಿ ಈ ಸಮಯದಲ್ಲಿ ನನ್ನ ಸಪೋರ್ಟ್ ನಿನ್ನ ಜೊತೆ ಇದೆ, ಅಂದರೆ ನಾನು ಭರವಸೆಯಾಗಿ ನಿನ್ನ ಜೊತೆ ನಿಂತಿದ್ದೀನಿ. ಆದ ಕಾರಣ ವಿಶ್ವಾಸವನ್ನು ಕಳ್ಕೊಂಡು ಕುಗ್ಗಬೇಡ, ಪ್ರಯತ್ನ ಪಡು, ಕೊನೆಯವರೆಗೂ ನೀನು ಶ್ರಮಿಸಬೇಕು, ಪ್ರಯತ್ನ ಪಡಬೇಕು, ಖಂಡಿತವಾಗಿಯೂ ನೀನು ಗೆಲ್ಲುತ್ತೀಯ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಇಟ್ಕೊಳ್ಬೇಕು ಅನ್ನುವ ಸಂದೇಶ ಬರ್ತಾ ಇದೆ. ಅಂದರೆ ನಿಮಗೆ ನೀವು ನಂಬಿರುವ ದೈವದಿಂದ, ಗುರುವಿನಿಂದ, ನೀವು ಮಾಡ್ತಾ ಇರುವ ಕೆಲವು ಒಳ್ಳೆಯ ಸೇವೆಗಳಿಂದ, ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಒಂದು ಸಪೋರ್ಟ್ ಸಿಗ್ತಾ ಇದೆ, ಬಲವಾದ ಸಪೋರ್ಟ್ ಸಿಗ್ತಾ ಇದೆ. ಹಾಗೆ ನೀವು ಯಾವಾಗೆಲ್ಲ ಒಂದು ಭರವಸೆ ಇದ್ರೂ ಕೂಡ ಕೆಲವೊಮ್ಮೆ ಕುಗ್ತಿರೋ ಆ ಸಮಯದಲ್ಲಿ ಅದೇ ನಿಮಗೆ, ಆ ವಿಚಾರಗಳೇ ನಿಮಗೆ ಸಪೋರ್ಟನ್ನು ಮಾಡ್ತಾ ಇದ್ದಾವೆ. ಅಂದರೆ ಒಂದು ಭರವಸೆಯನ್ನು ಮೂಡಿಸ್ತಾ ಇದ್ದಾವೆ. ಕುಗ್ಗಬೇಡ, ಮುಂದೆ ಎಲ್ಲ ಒಳ್ಳೆಯದಾಗತ್ತೆ, ಒಳ್ಳೇದಿದೆ, ಮುಂದೆ ಹೋಗು ಅನ್ನುವ ಸೂಚನೆಗಳನ್ನು ನಿಮ್ಮ ಆತ್ಮಸಾಕ್ಷಿಯ ಮೂಲಕ ನಿಮಗೊಂದು ಪ್ರೇರಣೆ ಸಿಗ್ತಾ ಇದೆ. ಅಂದರೆ ಅದು ನೀವು ನಂಬಿರುವ ಗುರುವಿನ ಬಲದಿಂದ ಸಿಗ್ತಾ ಇದೆ, ನೀವು ನಂಬಿರುವ ದೈವದ ಬಲದಿಂದ ಸಿಗ್ತಾ ಇದೆ. ಹಾಗೆ ನೀವು ಮಾಡ್ತಾ ಇರುವ ಕೆಲವು ಪೂಜೆಗಳಿಂದ ಆಗಿರ್ಬೋದು, ವ್ರತಗಳಿಂದ ಆಗಿರ್ಬೋದು, ಕೆಲವು ಆರಾಧನೆಗಳಿಂದ ಆಗಿರ್ಬೋದು, ಕೆಲವು ನಾಮಸ್ಮರಣೆಯಿಂದ ಆ ಎನರ್ಜಿ ನಿಮಗೆ ಸಿಗ್ತಾ ಇದೆ. ಅದೇ ನಿಮ್ಮ ಆತ್ಮಸಾಕ್ಷಿಯ ಮೂಲಕ ನಿಮಗೆ ಒಂದು ಪ್ರೇರಣೆ ನೀಡ್ತಾ ಇದೆ ಅನ್ನುವ ಸಂದೇಶವನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ ಬಾಬಾ. ಅಂದರೆ ಇವತ್ತು ಯಾರೆಲ್ಲ ಒಂದು ಆತಂಕದಲ್ಲಿದ್ದೀರಲ್ಲ, ಅಂದರೆ ನಾಳೆ ಏನಾಗುತ್ತೋ, ಮುಂದೆ ಏನಾಗುತ್ತೋ, ನನ್ನ ಭವಿಷ್ಯ ಹೇಗಿದೆಯೋ, ಹಿಂದೆ ಹೀಗಾಗಿತ್ತು, ಮುಂದೆ ನಾನು ಏನಾಗ್ಬೋದು, ಈಗ ಆತ್ಮವಿಶ್ವಾಸವನ್ನು ಕಳ್ಕೊಂಡಿರ್ತೀರಲ್ಲ, ಅವರಿಗೆ ಇದು ತುರ್ತು ಸಂದೇಶವಾಗಿರುತ್ತೆ ಸ್ನೇಹಿತರೆ.
ಈ ಸಮಯದಲ್ಲೂ ನಾನು ನಿನ್ನ ಜೊತೆಯೇ ಇದ್ದೀನಿ, ನೀನು ಯಾವುದಕ್ಕೂ ಹೆದರಬೇಡ, ಮುಂದೆ ಸಾಗು, ನಿಂತ ನೀರಾಗಬೇಡ ಅನ್ನುವ ಭರವಸೆಯನ್ನು ಈ ಸಂದೇಶದ ಮೂಲಕ ಬಾಬಾ ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ. ನಿನ್ನ ಜೀವನದಲ್ಲಿ ನೀನೊಂದು ದೊಡ್ಡ ಸಾಧನೆಯ ಕನಸನ್ನು ಇಟ್ಕೊಂಡಿದ್ಯಾ. ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಮದುವೆ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಕೆಲಸವನ್ನು ಪಡ್ಕೊಳ್ಬೇಕು ಅನ್ನೋ ವಿಚಾರದಲ್ಲಾಗಿರ್ಬೇಕು, ಮನೆ ಕಟ್ಟೋ ವಿಚಾರದಲ್ಲಾಗಿರಬೇಕು, ಇಲ್ಲ ನಾನು ಏನಾದರೂ ನನ್ನ ಜೀವನದಲ್ಲಿ ಒಂದು ಸಣ್ಣದಾದರೂ ಒಂದು ಸಾಧನೆ ಮಾಡಲೇಬೇಕು ಅನ್ನೋ ವಿಚಾರದಲ್ಲಾಗಿರಬೇಕು. ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ, ಯೋಚಿಸ್ತಾ ಇದ್ದೀರಾ, ಯೋಜಿಸ್ತಾ ಇದ್ದೀರಾ, ಆದರೂ ಕೂಡ ಅದನ್ನು ಮಾಡಲಿಕ್ಕೆ ನಿಮ್ಮಿಂದ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರವೆಂಬಂತೆ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ ಅನ್ನುವ ಅನ್ನುವ ಸಂದೇಶವನ್ನು ನಾನಿಲ್ಲಿ ಇವತ್ತು ಈ ಕಾರ್ಡಲ್ಲಿ ನೋಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ಗುರಿ ಇಟ್ಕೊಂಡಿದ್ದೀರಾ, ಅದು ಯಾವುದೇ ವಿಚಾರ ಆಗಿರಬಹುದು, ಬಗ್ಗೆ ನೀವು ಫೋಕಸ್ ಮಾಡಿ. ಅದು ಸಂಬಂಧಗಳ ವಿಚಾರಗಳಲ್ಲಿ ಆಗಿರ್ಬೋದು, ಗಂಡ ಹೆಂಡತಿ ಸಂಬಂಧದಲ್ಲಿ ಆಗಿರ್ಬೋದು, ಪ್ರೀತಿಯ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲವೇ ಒಂದು ಒಳ್ಳೆಯ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗುವ ವಿಚಾರದಲ್ಲಿ ಆಗಿರ್ಬೋದು. ನೀವು ಭರವಸೆ ಕಳೆದುಕೊಳ್ಬೇಡಿ, ಭರವಸೆಯನ್ನು ಭರವಸೆ ಕಳೆದುಕೊಳ್ಬೇಡಿ. ನಾನು ನಿಮ್ಮ ಭರವಸೆಯಾಗಿ ನಿಮ್ಮ ಜೊತೆಗೆ ನಿಂತಿದ್ದೀನಿ. ಈ ಸಮಯದಲ್ಲೂ ಕೂಡ ಕೂಡ ನೀವು ನನ್ನ ಪಾದಗಳಲ್ಲಿ ಶರಣಾದ ಮರುಕ್ಷಣವೇ ನಾನು ಎಂದಿಗೂ ನಿಮ್ಮನ್ನು ಕೈ ಬಿಡೋದಿಲ್ಲ, ರಕ್ಷಣೆ ಮಾಡ್ತೀನಿ, ಮಾರ್ಗದರ್ಶನ ಮಾಡ್ತೀನಿ ಅನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಅಂತಹ ಸಂದರ್ಭ ಬಂದರೂ ನಾನು ನೀನು ನನ್ನ ಮೇಲಿಟ್ಟಿರುವ ನಂಬಿಕೆಯ ಅನುಸಾರವಾಗಿ ನಾನು ನಿನ್ನನ್ನು ಬಿಟ್ಕೊಡೋದಿಲ್ಲ ಅನ್ನುವ ಭರವಸೆಯನ್ನು ಭರವಸೆಯೊಂದಿಗೆ ಸಾಗು. ನೆಲ್ಲ ಬಂದದ್ದೆಲ್ಲ ಒಳ್ಳೆಯದಕ್ಕೆ ಸ್ವೀಕರಿಸಿ ಎದುರಿಸು, ನಾನು ನಿನ್ನ ಜೊತೆ ಇದ್ದೇನೆ ಅನ್ನುವ ಭರವಸೆಯನ್ನು ಕೂಡ ಇವತ್ತು ಈ ಸಂದೇಶದಲ್ಲಿ ನೀಡ್ತಾ ಇದ್ದಾರೆ. ನೀವು ಕೆಲವು ತಪ್ಪುಗಳನ್ನು ಪದೇ ಪದೇ ಮಾಡ್ತಾ ಇದ್ದೀರಾ, ಕೆಲವು ವಿಚಾರಗಳಲ್ಲೇ ಆಗಿರ್ಬೋದು, ಕೆಲವು ತೀರ್ಮಾನ ತೆಗೆದುಕೊಳ್ಳುವ ನಿರ್ಧಾರಗಳಲ್ಲೇ ಆಗಿರ್ಬೋದು. ಯಾವುದೋ ರೀತಿಯ ಸಮಸ್ಯೆ ಬಂದಾಗ ನಿಮ್ಮ ಮೇಲೆ ಯಾವುದೋ ರೀತಿಯ ಸಮಸ್ಯೆ ಬಂದಾಗ ತಕ್ಷಣ ಭರವಸೆ ಕಳ್ಕೊಳ್ತಾ ಇದ್ದೀರಾ ಇದ್ದೀರಾ ಯಾರೋ ನನ್ನ ಮೇಲೆ ಏನೋ ಒಂದು ಪ್ರಯೋಗ ಮಾಡಿದ್ದಾರೆ ಅಂತ ಹೇಳಿ ನೀವೇ ಅಂದ್ಕೊಂಡು ಕುಗ್ತಾ ಇದ್ದೀರಾ. ಇಂತಹ ಸಂದರ್ಭದಲ್ಲಿ ನೀವು ಈ ತಪ್ಪುಗಳನ್ನು ಮಾಡಿದಾಗ, ಇಂತಹ ಸಮಯದಲ್ಲಿ ದುರ್ಬಲತೆಗೆ ಜಾರಿ ಇಂತಹ ತಪ್ಪು ನಿರ್ಧಾರವನ್ನು ತಗೊಂಡಾಗ ಯಾರೇ ಆಗಲಿ, ನಿಮ್ಮ ಶತ್ರುಗಳೇ ಆಗಿರ್ಬೋದು, ನಿಮ್ಮನ್ನು ಕಂಡು ಸಹಿಸದವರೇ ಆಗಿರ್ಬೋದು, ಅವರು ಬೀರ್ತಾ ಇರುವ ನಕಾರಾತ್ಮಕ ಪ್ರಭಾವ ಇಂತಹ ಕ್ಷಣದಲ್ಲಿ ನಿಮ್ಮ ಮೇಲೆ ಪ್ರಭಾವ ಬೀರಿ ಇಂತಹ ಸಮಯದಲ್ಲಿ ನೀವೇನು ಅನ್ಕೊಳ್ತೀರಲ್ಲ ಆ ಕೆಲಸದಲ್ಲಿ ಅಡೆತಡೆ ಉಂಟು ಮಾಡ್ತಾ ಇರ್ತದೆ. ಇಲ್ಲ ಅಂದರೆ ನಿಮ್ಮ ಸಂಬಂಧಗಳಲ್ಲಿ ಕೆಲವು ಬಿರುಕು ಮೂಡುತ್ತವೆ, ಕೆಲವೊಂದು ಸಾರಿ ಜಗಳನೂ ಆಗುತ್ತೆ ಎನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ಯಾವುದೇ ಸಮಸ್ಯೆ ಬರಲಿ, ಯಾವುದೇ ಪರಿಸ್ಥಿತಿಗಳು ಎದುರಾಗಲಿ, ಅಂತಹ ಸವಾಲುಗಳನ್ನು ಎದುರಿಸಿ ನಿಲ್ಲುವ ಶಕ್ತಿಯ ಊರ್ಜೆಗಳು ನಿನ್ನಲ್ಲೇ ಇದ್ದಾವೆ. ಯಾಕಂದರೆ ನಿನ್ನಲ್ಲಿ ನನ್ನ ವಾಸವಿದೆ. ಹಾಗಾಗಿ ಯಾವುದಕ್ಕೂ ಹೆದರಬೇಡ. ಎಂತಹ ಸಂದರ್ಭಗಳೇ ಬರಲಿ, ಪರಿಸ್ಥಿತಿಗಳೇ ಬರಲಿ, ಅವುಗಳನ್ನು ಶಾಂತವಾಗಿ ಯೋಚಿಸಿ ಯೋಜಿಸಿ ತೀರ್ಮಾನವನ್ನು ತೆಗೆದುಕೋ ಆ ವಿಚಾರಗಳಲ್ಲಿ. ಆಗ ನಿನಗೆ ಒಂದು ಬೆಳಕು ಕಾಣಿಸುತ್ತೆ, ಅದೇ ಭರವಸೆಯ ಬೆಳಕು. ಆ ಬೆಳಕಲ್ಲಿ ನೀನು ಸಾಗಿದರೆ ನಿನಗೆ ಮುಂದೆ ಏನು ಮಾಡಬೇಕು, ಯಾವ ರೀತಿಯಾಗಿ ನೀನು ಅವುಗಳನ್ನು ಸರಿಪಡಿಸ್ಕೊಳ್ಬೇಕು ಅನ್ನುವ ದಾರಿ ಕೂಡ ಕಾಣಿಸುತ್ತೆ ಅನ್ನುವ ಭರವಸೆಯನ್ನು ಭರವಸೆಯ ಸಂದೇಶ ನಿಮಗಿಲ್ಲಿ ಇವತ್ತು ಸಿಗ್ತಾ ಇದೆ ಸ್ನೇಹಿತರೆ. ನಾನು ನಿಮ್ಮ ಜೊತೆ ಅಷ್ಟೇ ಇಲ್ಲ, ನಿಮ್ಮನ್ನು ಕೆಲವು ವಿಚಾರಗಳಲ್ಲಿ ಹುರಿದುಂಬಿಸ್ತಾ ಇದ್ದೀನಿ, ನಿಮಗೆ ಪ್ರೇರಣೆಯನ್ನು ಕೊಡ್ತಾ ಇದ್ದೀನಿ. ನನ್ನನ್ನು ಹುಡುಕಬೇಡ, ಗುರುತಿಸು ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನೀನು ಈ ರೀತಿಯಾಗಿ ನಂಬಿಕೆ ಇಟ್ಕೊಂಡಾಗ ನಿನ್ನ ಜೀವನದಲ್ಲಿ ಕೆಲವು ಬಾರಿ ನಿನಗೆ ತಿರುವುಗಳು ಸಿಗ್ತವೆ. ತಿರುವುಗಳು ಸಿಗುವ ಸಮಯವೇ ಇದಾಗಿದೆ. ನೀವು ನಿಮ್ಮ ಗುರಿಯ ಕಡೆ ಮುಖ ಮಾಡಿ. ಏನು ಸಾಧನೆ ಮಾಡಬೇಕು ಅಂತ ಇದ್ದೀರಲ್ಲ, ಆ ಗುರಿಯ ಕಡೆ ಮುಖ ಮಾಡಿ. ಸಕಾರಾತ್ಮಕ ಊರ್ಜೆಗಳನ್ನು ಹೆಚ್ಚಿನ ಸಮಯದಲ್ಲಿ, ಈ ಸಮಯದಲ್ಲಿ ಹೆಚ್ಚಿನ ಮಟ್ಟದ ಸಕಾರಾತ್ಮಕ ಊರ್ಜೆಗಳನ್ನು ಮೂಡಿಸಿಕೊಂಡು ಈ ಸಮಯದಲ್ಲಿ ನೀವು ಸಕಾರಾತ್ಮಕವಾಗಿ ಯೋಚಿಸಬೇಕು. ಪ್ರಕಾರ ನೀವು ಮುಂದೆ ಸಾಗುವ ಅವಶ್ಯಕತೆ ಈ ಸಮಯದಲ್ಲಿ ಹೆಚ್ಚೇ ಇದೆ ಅನ್ನುವ ಸಂದೇಶ ಬರ್ತಾ ಇದೆ. ಭವಿಷ್ಯ ಮುಂದೆ ಹೇಗಿದೆ ಅನ್ನುವ ಸೂಚನೆ ಕೂಡ ಕೆಲವೊಂದು ಸಾರಿ ನಿಮಗೆ ಈ ದೃಢ ಮನಸ್ಥಿತಿಯಲ್ಲಿ ತಿಳಿಯುತ್ತೆ. ಈ ಸಂದರ್ಭದಲ್ಲಿ ನೀವು ಅನ್ಕೊಳ್ತೀರಾ, ಖಂಡಿತ ನಾನು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀನಿ, ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಇದ್ದೀನಿ, ಹಾಗಾಗಿ ನನ್ನ ಮುಂದಿನ ಭವಿಷ್ಯ ಕೂಡ ತುಂಬ ಸೇಫ್ ಆಗಿದೆ ಅನ್ನುವ ಸಕಾರಾತ್ಮಕ ಭಾವನೆ ನಿಮ್ಮಲ್ಲಿ ಈ ಸಮಯದಲ್ಲಿ ಮೂಡ್ತಾ ಇದೆ ಅಂದರೆ ಖಂಡಿತ ನಿಮಗೆ ಮುಂದೆ ಅದೇ ಸಿಗುತ್ತೆ. ಸರಿ, ನಿಮ್ಮಲ್ಲೂ ಕೂಡ ನಾನು, ನನ್ನದು, ನನ್ನಿಂದಲೇ ಅನ್ನುವ ಭಾವ ಮೂಡಿದಾಗ ಏನಾಗತ್ತೆ ಅಂದರೆ, ಹಿಡಿತ ತಪ್ಪಿದ ಮನಸ್ಸು ಕೆಲವೊಮ್ಮೆ ನಿಮ್ಮಿಂದಲೇ ಆಟ ಆಡಿಸ್ಲಿಕ್ಕೆ ಶುರು ಮಾಡುತ್ತೆ. ಅಂದರೆ ಗೇಮ್ ಮಾಡಿಸುತ್ತೆ ಒಂದು. ಅಂದರೆ ನೀವು ಅಂದ್ಕೊಂಡಿರೋದು ಯಾವುದೂ ಆಗೋದೇ ಇಲ್ಲ. ಯಾಕಂದರೆ ಕೆಲವೊಂದು ಸಾರಿ ನಾನು, ನನ್ನದು ಅನ್ನುವ ಅಹಂಕಾರ ಸಣ್ಣದಾಗಿ ಮೂಡಿದರೂ ಸಾಕು, ಕೆಲವೊಂದು ಸಾರಿ ಅದು ನಿಮ್ಮನ್ನು ಆಟ ಆಡಿಸುತ್ತೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಎಲ್ಲವನ್ನ ನನ್ನ ಪಾದಗಳಿಗೆ, ದೇವರ ಪಾದಗಳಿಗೆ, ಭಗವಂತನ ಪಾದಗಳಿಗೆ ಅರ್ಪಣೆ ಮಾಡಿದಾಗ, ಅಂದರೆ ಎಲ್ಲವೂ ನೀವೇ, ನಿಮ್ಮಿಂದಲೇ ಎಲ್ಲ ನಡೀತಾ ಇರೋದು ಅನ್ನುವುದನ್ನು ನಾವು ಅರ್ಥ ಮಾಡಿಕೊಂಡು ಸಾಗಿದಾಗ, ಸಮರ್ಪಣಾ ಭಾವದಿಂದ ಅದನ್ನು ಒಂದು ಗುರುವಿನ ಪಾದಕ್ಕಾಗಿರ್ಬೋದು, ಭಗವಂತನ ಪಾದಕ್ಕಾಗಿ ಅರ್ಪಣೆ ಮಾಡಿ ನಾವು ಮುಂದೆ ಸಾಗಿದಾಗ ಖಂಡಿತವಾಗಿಯೂ ಆ ಆತ್ಮವಿಶ್ವಾಸದಿಂದ ಖಂಡಿತವಾಗಿಯೂ ನಿಮ್ಮಲ್ಲಿ ಒಂದು ದೃಢವಾದ ಆತ್ಮವಿಶ್ವಾಸ, ಧೈರ್ಯ, ನನ್ನಿಂದ ಅಲ್ಲ, ನಾನು ನಂಬಿರುವ ದೈವದಿಂದ ನನಗೆ ಎಲ್ಲ ರೀತಿಯ ಸಂದೇಶ ಸಿಗ್ತಾ ಇದೆ, ನಾನು ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ ನಡೆದ ಎಲ್ಲ ವಿಚಾರಗಳನ್ನು ನನಗೆ ಗೆಲುವು ಸಿಗ್ತಾ ಇದೆ ಅನ್ನುವ ಭಾವದಿಂದ ನೀವು ನಡೆದಾಗ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನಕ್ಕೆ ಒಂದು ತಿರುವುಗಳು ಸಿಗ್ತಾ ಹೋಗ್ತವೆ. ಆ ಸಮಯದಲ್ಲಿ ನೀವು ನಿರ್ಧಾರ ತೆಗೆದುಕೊಳ್ಳಕ್ಕೆ ಆಗೋದಿಲ್ಲ ಅನ್ನೋ ಸಂದರ್ಭದಲ್ಲಿ ನನ್ನ ಧ್ಯಾನ ಮಾಡಿ, ಸ್ಮರಣೆ ಮಾಡಿ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ನಿಮಗೆ ಏನು ಮಾಡಬೇಕು ಅನ್ನುವ ದಾರಿ ಕೂಡ ಸಿಗುತ್ತೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ನೀವು ಒಂದು ಒಳ್ಳೆಯ ದಾರಿಯಲ್ಲಿ ಸಾಗ್ತಾ ಇದ್ದೀರಾ. ಆ ದಿಕ್ಕು ನಿಮ್ಮನ್ನು ದಿಕ್ಕು ನಿಮ್ಮನ್ನು ಪರಿಪೂರ್ಣವಾಗಿ ಬದಲಾಯಿಸುತ್ತೆ, ಸಿದ್ದನ್ನು ನಿಮಗೆ ಕೊಡುತ್ತೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಸ್ನೇಹಿತರೆ, ನೀವು ನಿಮ್ಮ ಜೀವನದಲ್ಲಿ ಒಂದು ಸಾಧನೆ ಮಾಡಬೇಕು, ಇಲ್ಲವೇ ಒಂದು ಸ್ಥಾನಮಾನವನ್ನು ಪಡ್ಕೊಳ್ಬೇಕು, ಒಂದು ಒಳ್ಳೆಯ ವ್ಯವಸ್ಥಿತವಾದ ಜೀವನವನ್ನು ನಡೆಸಬೇಕು, ಸುಖವಾಗಿ ನಿಮ್ಮ ಕುಟುಂಬದೊಂದಿಗೆ ಬಾಳಬೇಕು, ನೆಮ್ಮದಿಯಾಗಿ ಇರಬೇಕು, ನನ್ನ ಕೈಲಾದ ಸೇವೆಗಳನ್ನು, ಉತ್ತಮವಾದ ಉದ್ದೇಶಗಳನ್ನು ಹೊಂದಿ ನನ್ನ ಕೈಲಾದಷ್ಟು ಒಂದು ಒಳ್ಳೆಯ ಸೇವೆಯನ್ನು ಮಾಡ್ತಾ ತೃಪ್ತಿಕರವಾದ ಜೀವನವನ್ನು ನಡೆಸಬೇಕು ಅನ್ನುವ ನಿಮ್ಮ ಉದ್ದೇಶದ ಗುರಿ ನೆರವೇರುತ್ತೆ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಅದಕ್ಕೋಸ್ಕರ ತುಂಬ ವರ್ಷಗಳಿಂದ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ, ಆ ಪ್ರಯತ್ನಕ್ಕೆ ಫಲ ಸಿಗುವ ಸಮಯ ಬಂದಿದೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಆ ಒಂದು ನೆಲೆಯನ್ನು ಕಂಡುಕೊಳ್ಬೇಕು ಅಂದರೆ ಕೆಲವು ಜನರನ್ನು, ಕೆಲವು ಪರಿಸ್ಥಿತಿಗಳನ್ನು, ಸವಾಲುಗಳನ್ನು ಎದುರಿಸಲೇಬೇಕು. ಅದನ್ನು ಕೂಡ ಕಣ್ಣು ಮುಚ್ಚಿ ನಂಬಬೇಡಿ ಅನ್ನುವ ಸಂದೇಶ ಕೂಡ ಈ ಸಮಯದಲ್ಲಿ ಬರ್ತಾ ಇದೆ. ನಿಮ್ಮ ಅಂತರಂಗದಲ್ಲಿ ನಾನಿರುವೆ, ನಿಮ್ಮ ಆತ್ಮಸಾಕ್ಷಿಯ ಮಾತನ್ನು ಕೇಳುವುದರ ಮೂಲಕ ಆತ್ಮಸಾಕ್ಷಿಯ ಮಾತನ್ನು ಕೇಳುವ ಸಮಯವೇ ಇದಾಗಿದೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಇಲ್ಲಿ ಭಾವನಾತ್ಮಕವಾಗಿ ಅಂದರೆ ಎಮೋಷನಲ್ ಆಗಿ ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡುವ ಪರಿಸ್ಥಿತಿಗಳು ಜನರು ಎದುರಾಗ್ತಾರೆ. ಈ ಸಮಯದಲ್ಲಿ ಒಂದು ಒಂದು ಚಾಲೆಂಜ್ ಆಗಿ ನೀವು ಎದುರಿಸಬೇಕಾಗತ್ತೆ. ನನ್ನ ಇಂತಹ ಸಮಯದಲ್ಲಿ ನೀವು ದೃಢವಾಗಿರಬೇಕು, ನಿಮ್ಮ ನಿರ್ಧಾರಗಳು ಅಚಲವಾಗಿರಬೇಕು. ಏನಾದರೂ ಡೌಟ್ ಬಂದರೆ, ಅಂದರೆ ನಿರ್ಧಾರ ತಗೊಳ್ಳೋಕ್ಕೆ ಆಗೋಲ್ಲ ಅನ್ನೋ ಸ್ಥಿತಿ ಬಂದಾಗ ನೀವು ಬಾಬಾರವರ ಪಾದಗಳಲ್ಲಿ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾದರೆ ಖಂಡಿತವಾಗಿಯೂ ನಿಮಗೆ ಅವರಿಂದ ಮಾರ್ಗದರ್ಶನ ಸಿಗುತ್ತೆ. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಮತ್ತೊಮ್ಮೆ ಒಂದು ಸಂದೇಶ ಬರ್ತಾ ಇದೆ, ಯಾರನ್ನೂ ಸಹ ಕಣ್ಣು ಮುಚ್ಚಿ ನಂಬಬೇಡಿ. ಕೆಲವು ಜನರು ಮೋಸ ಮಾಡಿದ್ದಾರೆ ಈಗಾಗಲೇ, ಮತ್ತೆ ಮೋಸ ಹೋಗುವ ಸಾಧ್ಯತೆ ಇದೆ. ಹಾಗಾಗಿ ಕಣ್ಣು ಮುಚ್ಚಿ ನಂಬುವ ಪ್ರಯತ್ನ ಮಾಡಬೇಡಿ ಅನ್ನುವ ಸಂದೇಶ ಬರ್ತಾ ಇದೆ. ಕೆಲವು ಸಂದೇಹಗಳಿಗೂ ಒಳಗಾಗಬೇಡಿ, ಧೈರ್ಯವಾಗಿ ನಿರ್ಧಾರ ತೆಗೆದುಕೊಳ್ಳಿ, ನಾನು ನಿಮ್ಮ ಜೊತೆಗಿದ್ದೀನಿ. ಹಾಗೆ ಶಿಸ್ತಿನಿಂದ ನಾಜೂಕಾಗಿ ಮೌನವಾಗಿ ಸಮರ್ಪಣೆಯಾಗಬೇಕು. ಯಾಕಂದರೆ ಗುರುವು ನಮಗೆ ಒಂದು ಒಳ್ಳೆಯದನ್ನು ಕೊಡಬೇಕು, ನಾವು ಬಯಸಿದ್ದನ್ನು ಕೊಡಬೇಕು. ನಾವು ಉತ್ತಮವಾದದನ್ನು ಬಯಸ್ತಾ ಇದ್ದೇವೆ ಅಂದರೆ ಮೊದಲು ನಮ್ಮ ಜೀವನಕ್ಕೆ ನಮಗೆ ಒಂದು ಶಿಸ್ತನ್ನು ಮೂಡಿಸುವ ಶಿಸ್ತನ್ನು ಮೂಡಿಸುವ ಕ್ರಮ ಅಂತೂ ಕೈಗೊಂಡೇ ಗೊಳ್ತಾರೆ ಸ್ನೇಹಿತರೆ. ಅದೇ ನಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನಡೀತಾ ಇರೋದು. ಹಾಗಾಗಿ ಕೆಲವೊಂದು ವಿಚಾರಗಳಲ್ಲಿ ಬಾಬಾ ನಿಮ್ಮಿಂದ ಶಿಸ್ತನ್ನು ಬಯಸ್ತಾರೆ, ಒಳ್ಳೆಯ ಉದ್ದೇಶವನ್ನು ಬಯಸ್ತಾರೆ, ಹಾಗೆ ಒಳ್ಳೆಯ ಸೇವೆಗಳನ್ನು ಬಯಸ್ತಾರೆ, ಒಳ್ಳೆಯ ಕರ್ಮಗಳನ್ನು ಬಯಸ್ತಾರೆ, ದಯೆ, ಕರುಣೆ, ಪ್ರೇಮವನ್ನು ತುಂಬಿದ ಸ್ವಭಾವವನ್ನು ಕೂಡ ಇಲ್ಲಿ ಬಯಸ್ತಾರೆ, ಹಾಗೆ ಕ್ಷಮಾಗುಣವನ್ನು ಬಯಸ್ತಾರೆ, ಹಾಗೆ ಕೆಲವು ಸವಾಲುಗಳನ್ನು ಎದುರಿಸುವ ಮನೋಭಾವವನ್ನು ಕೂಡ ಬಯಸ್ತಾ ಇದ್ದಾರೆ. ಹಾಗೆ ಕೆಲವರನ್ನ ಕಣ್ಣು ಮುಚ್ಚಿ ನಂಬಬೇಡಿ. ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾದ್ರೆ ಅವುಗಳನ್ನು ಮೊದಲು ಸಮರ್ಪಣೆ ಮಾಡಬೇಕು. ಈ ಬ್ರಹ್ಮಾಂಡಕ್ಕಾಗಿರ್ಬೋದು, ಗುರುವಿಗಾಗಿರ್ಬೋದು, ದೇವರಿಗಾಗಿರ್ಬೋದು ಸಮರ್ಪಣೆ ಮಾಡಿ ಅದನ್ನು ನೀವು ಸ್ವೀಕಾರ ಮಾಡಿದಾಗ ಅದು ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಫಲ ಕೊಡುವ ಮೂಲಕ ಅದು ನಿಮಗೆ ಸಿಗುತ್ತೆ ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಒಂದು ವಿಚಾರದಲ್ಲಿ, ಅದು ಕೆಲಸದ ವಿಚಾರ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಸಂತಾನದ ವಿಚಾರ ಆಗಿರ್ಬೋದು, ಒಂದು ಸಂಬಂಧದಲ್ಲಿ ಮುಂದುವರಿಯುವ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಅದರಲ್ಲಿ ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ, ಪಡ್ಕೊಳ್ಳಿಕ್ಕೆ ಹಂಬಲಿಸ್ತಾ ಇದ್ದೀರಾ, ಕಾಯ್ತಾ ಇದ್ದೀರಾ, ಅದಕ್ಕೋಸ್ಕರ ಅನೇಕ ರೀತಿಯ ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ದೀರಾ, ಸಂಕಲ್ಪಗಳನ್ನು ಮಾಡ್ತಾ ಇದ್ದೀರಾ, ಅದ್ರ ಪ್ರಕಾರ ಅವುಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ, ಅವುಗಳನ್ನು ಪಡ್ಕೊಳ್ಳಿಕ್ಕೆ ಶತ ಪ್ರಯತ್ನವನ್ನು ಪಡ್ತಾ ಇದ್ದೀರಾ, ನಿಮ್ಮನ್ನು ಬದಲಾಯಿಸ್ಕೊಂಡಿದ್ದೀರಾ. ಕೆಲವೇ ಕೆಲವು ದಿನಗಳಲ್ಲಿ ಇಚ್ಛೆಗಳು ಆ ವಿಚಾರದಲ್ಲಿ ಪೂರೈಕೆ ಆಗುತ್ತವೆ ಅನ್ನುವ ಸಂದೇಶ ಬರ್ತಾ ಇದೆ. ಅಂದರೆ ಇಚ್ಛೆಗಳು, ಕನಸುಗಳು ಈಡೇರುತ್ತವೆ ಅನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಯಾರೆಲ್ಲ ವಾರಕ್ಕೊಮ್ಮೆ ಆಗಿರ್ಬೋದು, ದಿನನಿತ್ಯ ಆಗಿರ್ಬೋದು, ಇಲ್ಲ ತಿಂಗಳಿಗೊಮ್ಮೆ ಆಗಿರ್ಬೋದು ಬಾಬಾರವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರೋ, ಒಂದು ಇಚ್ಛೆ ಈಡೇರಬೇಕು ಅಂತೇಳಿ ಸಂಕಲ್ಪ ಮಾಡಿ ಪ್ರಾರ್ಥಿಸ್ತಾ ಇದ್ದೀರೋ, ಬಾಬಾರವರ ಉಪದೇಶಗಳಂತೆ ನಿಮ್ಮ ಕೈಲಾದ ಸೇವೆಗಳನ್ನು ಮಾಡ್ತಾ ಇದ್ರು, ಕುಲದೇವರ ಆರಾಧನೆಯನ್ನು ಮಾಡ್ತಾ ಇದ್ರು, ಗ್ರಾಮ ದೇವತೆಗಳ ಆರಾಧನೆಯನ್ನು ಮಾಡ್ತಾ ಇದ್ರು, ಎಲ್ಲರಲ್ಲೂ ಅಂದರೆ ಈ ಬ್ರಹ್ಮಾಂಡಕ್ಕೆ ನಿಮ್ಮ ಸಕಾರಾತ್ಮಕ ಊರ್ಜೆಗಳನ್ನು, ಉದ್ದೇಶಗಳನ್ನು ಕಳಿಸ್ತಾ ಇದ್ದೀರೋ, ಇಚ್ಛೆಗಳು ಈಡೇರಬೇಕು ಅಂತ ಹೇಳಿ ಖಂಡಿತ ಅದರ ಫಲ ಮುಂದಿನ ದಿನಗಳಲ್ಲಿ, ಕೆಲವೇ ಕೆಲವು ದಿನಗಳಲ್ಲಿ ನಿಮಗೆ ಸಿಗುತ್ತೆ ಅನ್ನುವ ಸಂದೇಶ ಬರ್ತಾ ಇದೆ. ದಿವ್ಯಶಕ್ತಿಗಳ ಊರ್ಜೆಯನ್ನು ನಾನಿವತ್ತು ಈ ಕಾರ್ಡ್ಗಳ ಮೂಲಕ ದಿವ್ಯಶಕ್ತಿಗಳ ಊರ್ಜೆಯನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಜೀವನದಲ್ಲಿ ಒಳ್ಳೆಯ ಜನರೇ ಇಲ್ಲ ಯಾರಿಗೆಲ್ಲ ಅನ್ನಿಸ್ತಾ ಇದೆಯೋ, ನಾನು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿದೆ, ಆದರೆ ನಾನು ಯಾರ ಮೇಲೂ ಭರವಸೆ ಇಟ್ಟು ಇಟ್ಕೊಂಡಿದ್ನೋ ಅವರಿಂದ ನನಗೆ ಏನೂ ನಿರೀಕ್ಷೆ ಮಾಡುವಂತಹ ಫಲ ಸಿಗಲಿಲ್ಲ, ನನಗೆ ಈಗ ಮೋಸ ಮಾಡ್ತಾ ಇದ್ದಾರೆ, ಮೋಸ ಮಾಡಿಬಿಟ್ಟಿದ್ದಾರೆ.
ಚಿಂತೆ ಮಾಡ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ಬಾಬಾ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ಈಗ ನಿಮ್ಮಲ್ಲಿ ಮತ್ತೊಂದು ಆತ್ಮವಿಶ್ವಾಸ ಮೂಡಿದೆ, ಅದರ ಪ್ರಕಾರ ನೀವು ನಡ್ಕೊಳ್ತಾ ಇದ್ದೀರಾ. ನಿನ್ನ ಜೀವನದಲ್ಲಿ ಒಳ್ಳೆಯ ಜನರೂ ಕೂಡ ಬರ್ತಾ ಇದ್ದಾರೆ, ಕೆಲವು ಸಹಾಯ ಕೂಡ ಸಿಗುತ್ತೆ. ಆದರೆ ನೀನು ಕೊಟ್ಟದ್ದನ್ನು ಕೆಲವರು ಉಳಿಸಿಕೊಳ್ಳಲಿಲ್ಲ. ಆದರೆ ಅಂದರೆ ನೀವು ಸ್ನೇಹ ಕೊಟ್ಟಿದ್ದೀರೋ, ಪ್ರೀತಿ ಕೊಟ್ಟಿದ್ದೀರೋ, ಇಲ್ಲ ಯಾವುದೋ ಒಂದು ಸಹಾಯ ಮಾಡಿದಿರೋ, ಅದನ್ನು ಅವರು ಉಳಿಸ್ಕೊಳ್ಳಿಲ್ಲ ಇಲ್ಲ ಅಂದರೆ ಆ ಯೋಗ್ಯತೆ ಅವರಲ್ಲಿ ಇಲ್ಲ ಅನ್ನುವ ಸಂದೇಶ ಬರ್ತಾ ಇದೆ. ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಕೆಲವು ಕರ್ಮಗಳನ್ನು ಮಾಡಿದಿರಲ್ಲ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಳ್ಳೆಯ ಜನರು ಕೂಡ ಬರ್ತಾ ಇದ್ದಾರೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಯಾವುದೋ ರೀತಿಯಲ್ಲಿ ಆಗಿರ್ಬೋದು, ಅದನ್ನು ನೀವೇ ಯೋಚನೆ ಮಾಡಬೇಕು ಸ್ನೇಹಿತರೆ. ಈ ಸಂದರ್ಭದಲ್ಲಿ ಆ ಯೋಚನೆ ಮಾಡುವ ಶಕ್ತಿಯ ಊರ್ಜೆಗಳು ನಿಮ್ಮನ್ನು ಆವರಿಸಿವೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅದನ್ನು ಗುರುತಿಸಬಲ್ಲಿರಿ. ಕಾರಣ ಏನು ಗೊತ್ತಾ? ನೀವು ಆಧ್ಯಾತ್ಮಿಕ ಜೀವನದ ಕಡೆ ಮುಖ ಮಾಡಿದ್ದೀರಾ. ಆದ ಆಧ್ಯಾತ್ಮಿಕ ಬೆಳವಣಿಗೆ ಆಗಿರ್ಬೋದು, ಅಂದರೆ ಒಂದು ಪೂಜೆ, ವ್ರತ, ಸೇವೆ, ಉಪವಾಸ, ಒಂದು ಒಳ್ಳೆಯ ವಿಚಾರಗಳು, ಸದ್ವಿಚಾರಗಳು, ಸತ್ಕಾರ್ಯಗಳು, ಕರ್ಮಗಳನ್ನು ಸತ್ಕರ್ಮಗಳ ಕಡೆ ನಿಮ್ಮ ಒಲವು ಈಗ ಮೂಡ್ತಾ ಇದೆ ಅಂದರೆ ಅದಕ್ಕೆ ಪ್ರತಿಯಾಗಿ ಈ ಬ್ರಹ್ಮಾಂಡ ನಿಮಗೆ ಸ್ಪಂದಿಸ್ತಾ ಇದೆ. ಈ ಬ್ರಹ್ಮಾಂಡದಲ್ಲಿರುವ ಶಕ್ತಿಯ ಊರ್ಜೆಗಳು ಬಾಬಾರವರ ಊರ್ಜೆಗಳಾಗಿರ್ಬೋದು, ನೀವು ನಂಬಿರುವ ದೇವರ ಊರ್ಜೆಗಳಾಗಿ ದೇವರ ಶಕ್ತಿಯುತವಾದ ಊರ್ಜೆಗಳಾಗಿರ್ಬೋದು, ಅವು ನಿಮ್ಮೆಡೆಗೆ ಆಕರ್ಷಣೆಯಾಗಿ ನೀವು ಬಯಸಿದ್ದನ್ನು ಕೊಡಲಿಕ್ಕೆ ಶುರು ಮಾಡಿದವೆ ಅನ್ನುವ ಸಂದೇಶ ಬರ್ತಾ ಇದೆ. ಅಂದರೆ ನೀವು ಇಲ್ಲಿ ಯಾವ ರೀತಿಯಲ್ಲಿ ಜೀವನ ಮಾಡ್ತಾ ಇದ್ರೋ, ಯಾವುದನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ರೋ ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಅವೇ ಮರಳಿ ಸಿಗ್ತಾ ಇದ್ದೇವೆ ಎನ್ನುವ ಸಂದೇಶ ಬರ್ತಾ ಇದೆ. ಹಾಗಾಗಿ ವೈಯಕ್ತಿಕವಾಗಿ ಯಾರೂ ನಿಮ್ಮ ಎದುರಿಗೆ ಬಂದು ಸಹಾಯ ಮಾಡಬೇಕು ಅಂತ ಇಲ್ಲ. ನಿಮಗೆ ಯಾವುದಾದ್ರೂ ಒಂದು ಮೂಲಕ ಸಹಾಯ ಸಿಗ್ತಾ ಇದೆ, ಈ ಪ್ರಕೃತಿ ಮೂಲಕ ಆಗಿರ್ಬೋದು, ವ್ಯಕ್ತಿಗಳ ಮೂಲಕ ಆಗಿರ್ಬೋದು, ಒಂದು ಪ್ರೇರಣೆಯ ಸಂದೇಶಗಳ ಮೂಲಕ ಆಗಿರ್ಬೋದು, ಇಲ್ಲ ಒಂದು ಭರವಸೆ ಕೊಡುವ ಮೂಲಕ ಆಗಿರ್ಬೋದು, ಸಾಂತ್ವನ ಹೇಳೋ ಮೂಲಕ ಆಗಿರ್ಬೋದು, ನಾನು ಇದ್ದೀನಿ ನಿನ್ನ ಜೊತೆಗೆ, ನಾನು ನಿನಗೇನಾದರೂ ಆದರೆ ಸಹಾಯ ಮಾಡ್ತೀನಿ ಅನ್ನುವ ಮೂಲಕ ಆಗಿರ್ಬೋದು, ಒಂದು ಸಹಾಯ ಸಿಗ್ತಾ ಇದೆ ಅಂದರೆ ನೀವು ಹಿಂದೆ ಮಾಡಿದ್ರಲ್ಲ, ನಾನು ಯಾರಿಗೋ ಒಳ್ಳೇದು ಮಾಡಿದೆ, ಯಾವುದೋ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿದ್ರಲ್ಲ, ನಾನು ಎಲ್ಲರನ್ನ ನಂಬಿದೆ, ಕೆಲವರಿಗೆ ಸಹಾಯ ಮಾಡಿದೆ, ಅವರಿಂದ ನನಗೆ ಏನೂ ಸಿಗಲಿಲ್ಲ ಅಂದ್ರಲ್ಲ, ಅಂದರೆ ಅವರಿಂದನೇ ಸಿಗಬೇಕು ಅಂತ ಇಲ್ಲ. ನಿನ್ನ ಕರ್ಮಗಳಿಗೆ ಫಲ ಖಂಡಿತವಾಗಿಯೂ ನಾನು ಕೊಡ್ತೀನಿ, ಅದು ಯಾವುದಾದ್ರೂ ರೂಪದಲ್ಲಿ. ಅವರು ಯೋಗ್ಯರಲ್ಲ, ನಿನಗೆ ಅರ್ಹರಲ್ಲ, ಹಾಗಾಗಿ ನಾನು ಬೇರೆ ಕಡೆಯಿಂದ ನಿನಗೆ ಸಹಾಯ ಹಸ್ತವನ್ನು ಕೊಡ್ತಾ ಇದ್ದೀನಿ ಅನ್ನುವ ಸೂಚನೆಯಲ್ಲಿ ಸಿಗ್ತಾ ಇದೆ. ಅಂದರೆ ನೀನು ಮಾಡಿದ ಕರ್ಮ ಎಂದಿಗೂ ವ್ಯರ್ಥ ಆಗೋದಿಲ್ಲ, ಅದಕ್ಕೆ ಫಲ ಖಂಡಿತ ನಾನು ಕೊಡ್ತೀನಿ ಅನ್ನುವ ಸಂದೇಶ ಬಾಬಾ ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಆದಷ್ಟು ಸಕಾರಾತ್ಮಕವಾಗಿ ಯೋಚಿಸು, ನಾನು ನಿನ್ನ ಜೊತೆಗೆ ಇದ್ದೀನಿ, ಸಹಾಯ ಮಾಡ್ತೀನಿ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಹಾಗೆ ನೀನು ಪಟ್ಟ ಶ್ರಮಕ್ಕಾಗಿರ್ಬೋದು, ಪ್ರಾಮಾಣಿಕ ಪ್ರಯತ್ನಕ್ಕಾಗಿರ್ಬೋದು, ಮುಂದೆ ನಿನ್ನ ಜೀವನದಲ್ಲಿ ನೀನು ಬಯಸಿದಂತೆ ಚಮತ್ಕಾರವಾಗುತ್ತೆ. ನಿನ್ನ ಕನಸುಗಳು, ಇಚ್ಛೆಗಳು ಈಡೇರುವ ಮೂಲಕ ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಚಮತ್ಕಾರವಾಗುತ್ತೆ ಎನ್ನುವ ಸೂಚನೆ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಸಮಸ್ಯೆ ಸವಾಲುಗಳು ಎದುರಾದರೂ ನಿನ್ನ ಮನಸ್ಥಿತಿ ದೃಢವಾಗಿರಬೇಕು. ನಾನು ಇದರಿಂದ ಹೊರಗೆ ಬಂದೇ ಬರ್ತೀನಿ, ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ನನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿದ್ದಾವೆ ಅನ್ನುವ ಸಕಾರಾತ್ಮಕತೆ ನಿನ್ನಲ್ಲಿ ತುಂಬಿಸ್ಕೋ ಅಂತ ಹೇಳಿ ಬಾಬಾ ಇವತ್ತಿನ ಸಂದೇಶದಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಆರೋಗ್ಯ, ನಿಮ್ಮ ಯೋಚನೆ, ನಿಮ್ಮ ಚಿಂತನೆ, ನಿಮ್ಮ ಧೈರ್ಯ, ನಿಮ್ಮ ಆತ್ಮವಿಶ್ವಾಸ, ಸತ್ಕಾರ್ಯಗಳಾಗಿರ್ಬೋದು, ಸೇವೆಗಳಾಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ಈ ಸಮಯದಲ್ಲಿ ಬಹಳ ಮುಖ್ಯ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ನಿಮ್ಮ ಮನಸ್ಥಿತಿಯನ್ನು ಕುಗ್ಗಿಸಿಕೊಂಡು ನೀವು ಮಾಡ್ತಾ ಇರುವ ಕರ್ಮಗಳಿಂದ ಹಿಂದೆ ಸರಿಬೇಡಿ. ಅವು ನಿಮಗೆ ಒಂದು ಒಳ್ಳೆಯ ದಾರಿಯನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇದ್ದಾವೆ, ಸಿದ್ಧತೆ ಆಗ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ಭರವಸೆ ಕಳ್ಕೊಂಡು ಸಂದೇಹಪಟ್ಟು ಹಿಂದೆ ಸರಿಬೇಡಿ ಅನ್ನುವ ಸಂದೇಶ ಬರ್ತಾ ಇದೆ. ಈಗ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ, ನಾವು ಒಂದು ತಿಂಗಳಿಂದ, ಎರಡು ತಿಂಗಳಿಂದ, ಮೂರು ತಿಂಗಳಿಂದ ಸಂಕಲ್ಪ ಮಾಡಿ ಒಂದು ಪೂಜೆ ಮಾಡಿರ್ತೀವಿ, ಬಾಬಾರವರ ಆರಾಧನೆಯನ್ನು ಮಾಡಿರ್ತೀವಿ. ಆ ಸಮಯದಲ್ಲಿ ನಮಗೆ ಫಲ ಸಿಕ್ಕಿರೋದಿಲ್ಲ. ಆಗ ನಾವೇನು ಅನ್ಕೊಳ್ತೀವಿ, ಅಯ್ಯೋ ನಾನು ಮೂರು ತಿಂಗಳಾಯಿತು, ಆರು ತಿಂಗಳಾಯಿತು ಪೂಜೆ ಮಾಡಿದೆ, ನನಗೆ ಅದರಿಂದ ಏನು ಫಲ ಸಿಗಲಿಲ್ಲ ಅಂತ ಹೇಳಿ ನಾವು ಹಿಂದೆ ಸರಿದು ಬಿಡ್ತೀವಿ. ಆದರೆ ಆ ಫಲ, ಆ ಪೂಜೆಯ ಫಲ ಎಂದಿಗೂ ವ್ಯರ್ಥ ಆಗಿರೋದಿಲ್ಲ. ನಿಮ್ಮ ಕರ್ಮಕ್ಕೆ ತಕ್ಕ ಹಾಗೆ ಅದು ನೀವು ನೀವು ಬಾಬಾರವರನ್ನ ಪೂಜೆ ಮಾಡೋದು ಬಿಟ್ಟರೂ ಕೂಡ ಅದು ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ನೀವು ಮಾಡಿದ ಪ್ರಯತ್ನ ಎಂದಿಗೂ ವ್ಯರ್ಥ ಆಗೋದಿಲ್ಲ. ದೃಢವಾದ ಮನಸ್ಥಿತಿಯೊಂದಿಗೆ ಮುಂದೆ ಸಾಗಿ, ಎಲ್ಲ ಒಳ್ಳೆಯ ಸಿದ್ಧತೆ ನಡೀತಾ ಇದೆ ಎನ್ನುವ ಸಂದೇಶ ಬಾಬಾ ಇಲ್ಲಿ ಇವತ್ತು ತುರ್ತು ಸಂದೇಶದ ಮೂಲಕ ನಿಮಗೆಲ್ಲ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾರೆಲ್ಲ ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಾ ಇದ್ರೋ ಅವರಿಗೆ ಇದು ಖಂಡಿತವಾಗಿಯೂ ಅನ್ವಯಿಸುತ್ತೆ. ಮನಸ್ಥಿತಿಯ ಆಲೋಚನೆಗಳು ಸ್ಥಿರವಾಗಿ ಬಲವಾಗಿ ಇರ್ತವೋ ಅಷ್ಟೇ ನೀವು ನೀವು ಎಲ್ಲದರಲ್ಲೂ ಗೆಲುವನ್ನು ಪಡ್ಕೊಳ್ತೀರಾ, ನೀವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡ್ತೀರಾ ಅನ್ನುವ ಸಂದೇಶ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಬಲವಾದ ನಿರ್ಧಾರ ತೆಗೆದುಕೊಳ್ಳುವ ಪರಿಸ್ಥಿತಿ ಬರ್ತದೆ. ಆ ಪರಿಸ್ಥಿತಿಯ ಸವಾಲುಗಳನ್ನು ಎದುರಿಸಬೇಕು, ಧೈರ್ಯಗೆಡಬಾರ್ದು. ಅದಕ್ಕೋಸ್ಕರ ಪೂರ್ವ ಸಿದ್ಧತೆ ಸಿದ್ಧತೆಯಲ್ಲೇ ಇರಿ, ಖಂಡಿತ ಒಳ್ಳೆಯದಾಗತ್ತೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಅದು ಪ್ರೇಮದ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ವೈವಾಹಿಕ ಸಂಬಂಧದಲ್ಲಿ ಆಗಿರ್ಬೋದು, ಇಲ್ಲವೇ ಯಾವುದಾದ್ರೂ ಒಂದು ಗೆಳೆತನದ ವಿಚಾರದಲ್ಲೇ ಆಗಿರ್ಬೋದು, ಇಲ್ಲ ಯಾರೋ ಇಬ್ಬರು ಸೇರಿ ವ್ಯವಹಾರ ಮಾಡ್ತಾ ಇದೀವಿ ಅಂದರೆ ಆ ವ್ಯವಹಾರದ ವಿಚಾರದಲ್ಲೇ ಆಗಿರ್ಬೋದು. ನೀವು ತೀರ್ಮಾನ ತೆಗೆದುಕೊಳ್ಳುವ ಸಂದರ್ಭ ಬರುತ್ತೆ. ಆ ಸಂದರ್ಭದಲ್ಲಿ ನೀವು ಸರಿಯಾದ ನಿರ್ಧಾರ ಮಾಡಬೇಕು. ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ನಿಮ್ಮ ಆತ್ಮಸಾಕ್ಷಿಯ ಮಾತನ್ನು ಕೇಳಬೇಕು ಅನ್ನುವ ಸಂದೇಶ ಬರ್ತಾ ಇದೆ. ನೀವು ಕೂಡ ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ತೀರ್ಮಾನ ಆಗಲೇಬೇಕು ಅಂತೇಳಿ ಬಹಳ ದಿನಗಳಿಂದ ಕಾಯ್ತಾ ಇದ್ದೀರಾ. ಆ ವಿಚಾರ ಯಾವುದೇ ವಿಚಾರ ಆಗಿರ್ಬೋದು, ಅದ್ರ ಬಗ್ಗೆ ನಿಮಗೆ ತಿಳಿದಿರುತ್ತೆ. ಖಂಡಿತವಾಗಿಯೂ ಬೇಕಾದ ಸಿದ್ಧತೆ ನಡೀತಾ ಇದೆ. ಯಾವುದು ನಿಮಗೆ ಹಿತ ಕೊಡುತ್ತೋ, ಯಾವುದು ನಿಮಗೆ ನೆಮ್ಮದಿ ಕೊಡುತ್ತೋ, ಒಂದು ಒಳ್ಳೆಯ ಭವಿಷ್ಯ ಕೊಡುತ್ತೋ ಅದು ನಿಮ್ಮ ಜೀವನದಲ್ಲಿ ಖಂಡಿತ ಉಳ್ಕೊಳ್ಳುತ್ತೆ. ಯಾವುದು ನಿಮಗೆ ಹಿಂಸೆ ಕೊಡುತ್ತೋ, ಯಾವುದು ನಿಮಗೆ ನೋವು ಕೊಡ್ತಾ ಇದೆಯೋ, ಯಾವುದನ್ನು ನೀವು ಜೀವನ ಪೂರ್ತಿ ಸಹಿಸ್ಕೊಂಡ್ರೆ ಅದರಿಂದ ನಿಮಗೆ ನೋವೇ ಸಿಗುತ್ತೆ ಅನ್ನುವ ವಿಚಾರ ನಿಮ್ಮಿಂದ ದೂರ ಆಗತ್ತೆ ಅನ್ನುವ ಸಂದೇಶ ಕೊಡ್ತಾ ಇದ್ದಾರೆ ಬಾಬಾ. ಭರವಸೆ ಇಟ್ಟು ಮುಂದೆ ಸಾಗು, ತೀರ್ಮಾನ ತಗೋ, ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಎಲ್ಲವನ್ನ ಸಹಿಸುವ ಶಕ್ತಿ ನಿಮಗೆ ಆ ದೇವರು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಹಿಂದಿನ ದಿನಗಳಲ್ಲಿ ಕೆಲವು ನಿಂದನೆ, ಅವಮಾನ, ಹಿಂಸೆಗಳನ್ನು ಸಹಿಸಿದ್ದೀರಾ. ಅದಕ್ಕಾಗಿ ಅದಕ್ಕಾಗಿ ಈ ಸಮಯದಲ್ಲಿ ನೀವು ಒಂದು ಒಳ್ಳೆಯ ತೀರ್ಮಾನ ತಗೊಳ್ಳಿಕ್ಕೆ ಆ ತಾಳ್ಮೆ, ಆ ಸಬೂರಿ ನಿಮಗೆ ಸಹಾಯ ಮಾಡ್ತಾ ಇದೆ ಅನ್ನುವ ಸಂದೇಶ ಬರ್ತಾ ಇದೆ. ಕೆಲವು ಸಮಯದಲ್ಲಿ ನಿಮ್ಮವರು ಅನ್ಸ್ಕೊಂಡವರೇ ನಿಮ್ಮನ್ನು ಹಿಂಸೆ ಮಾಡಿದ್ದಾರೆ, ನಿಮಗೆ ನೋವು ಕೊಟ್ಟಿದ್ದಾರೆ. ಅದು ನಿಮ್ಮ ಸಂಬಂಧದಲ್ಲಿ ಆಗಿರ್ಬೋದು, ಗಂಡ ಹೆಂಡತಿಯ ಸಂಬಂಧದಲ್ಲಿ ಆಗಿರ್ಬೋದು, ಅತ್ತೆ ಮಾವ ಈ ರೀತಿಯ ಸ್ನೇಹಿತೆ ಈ ರೀತಿಯ ಸಂಬಂಧದಲ್ಲಿ ಆಗಿರ್ಬೋದು. ಅದರಿಂದ ಕೆಲವು ಸಮಯದಲ್ಲಿ ನೀವು ನೋವನ್ನು ಅನುಭವಿಸ್ತಾ ಇದ್ದೀರಾ, ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೀರಾ, ಒಂದು ಪರಿಹಾರ ಕೊಡು ತಂದೆ ಅಂತೇಳಿ ಬೇಡ್ಕೊಳ್ತಾ ಇದ್ದೀರಾ. ಹಾಗಾಗಿ ನಿಮಗೆ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಸೂಚನೆಗಳು ಕೂಡ ಸಿಗ್ತಾ ಇದ್ದಾವೆ.
ಹಾಗೆ ಅಂಥ ಸವಾಲುಗಳಿಗೆ, ಅಂಥ ನೋವುಗಳಿಗೆ ಹೆದರಬೇಡ, ಅವುಗಳನ್ನು ಸ್ವೀಕರಿಸು, ಹಾಗೆ ಕಡೆಗಣಿಸು, ಕಡೆಗಣಿಸಿ ಮುಂದೆ ಸಾಗು. ನಿನ್ನ ಜೀವನ, ನಿನ್ನ ನಿರ್ಧಾರದ ಕರ್ಮಗಳು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ರೆ, ನೀನು ಒಂದು ಒಳ್ಳೆಯ ದಾರಿಯಲ್ಲಿ ಹೋಗ್ತಾ ಇದ್ರೆ, ನೀನು ಒಂದು ಒಳ್ಳೆಯ ಸೇವೆ ಕರ್ಮಗಳನ್ನೇ ಮಾಡಿದರೆ ನಿನ್ನ ಜೊತೆ ನಾನು ನಿಲ್ತೀನಿ, ನೀನು ಯಾವುದಕ್ಕೂ ಹೆದರಬೇಡ. ನೀನು ಯಾವ ರೀತಿಯಲ್ಲಿ ನೀನು ಜೀವನವನ್ನು ಸಾಗಿಸ್ಬೇಕು ಅಂದ್ಕೊಂಡಿದ್ಯೋ ಆ ಜೀವನವನ್ನು ಸಾಗಿಸು ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದೆಲ್ಲ ಸರಿಯಾಗುತ್ತೋ ಇಲ್ಲೋ ಅನ್ನುವ ಭಾವನೆಯಲ್ಲೂ ಕೂಡ ಇದ್ದೀರಾ. ಆದರೆ ನಿಮಗೆ ಒಂದು ಶುಭ ಸಮಾಚಾರ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ನೀವು ಕಾದ ಶುಭವೇ ಆಗುತ್ತೆ ಅನ್ನುವ ಸೂಚನೆ ಕೂಡ ಬರ್ತಾ ಇದೆ. ಅಂದರೆ ಬಾಬಾ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಾ, ನನ್ನ ಜೀವನ ಸರಿಯಾಗತ್ತಾ, ನನ್ನ ಭವಿಷ್ಯ ಸರಿಯಾಗತ್ತಾ ಅನ್ನುವ ಅನ್ನುವ ಪ್ರಶ್ನೆ ನಿಮ್ಮದಾಗಿದೆ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ನೀವು ಸಹನೆಯಿಂದ ಸಹಿಸಿದ್ದೀರಾ, ಕೆಲವನ್ನ ಕೆಲವನ್ನ ಹೋರಾಟ ಮಾಡಿ ಪಡ್ಕೊಂಡಿದ್ದೀರಾ, ಕೆಲವು ಸವಾಲುಗಳನ್ನು ಎದುರಿಸಿದ್ದೀರಾ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಶುಭ ಸೂಚನೆ ಸಿಗುತ್ತೆ ಅನ್ನುವ ಬದಲಾವಣೆ ಖಂಡಿತ ಆಗತ್ತೆ ಅನ್ನುವ ಉತ್ತರವನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನೋ ಒಂದು ಕೆಲಸ ಆಗಬೇಕು ಅಂತೇಳಿ ಬಹಳ ಕಾಯ್ತಾ ಇದ್ದೀರಾ. ಅಂದರೆ ನೀವು ಒಂದು ವ್ಯವಹಾರ ಆಗಬೇಕು, ಮುಂದಿನ ದಿನಗಳಲ್ಲಿ ಒಂದು ಕೆಲಸ ಆಗಬೇಕು ಅಂತೇಳಿ ನೀವು ಕಾಯ್ತಾ ಇದ್ದೀರಾ, ಬಹಳ ವರ್ಷಗಳಿಂದ ನಿರೀಕ್ಷೆ ಮಾಡಿದ್ದೀರಾ, ಹಾಗೆ ನೀವು ಅದಕ್ಕೋಸ್ಕರ ಶ್ರಮ ಪಟ್ಟಿದ್ದೀರಾ. ಈ ಸಮಯದಲ್ಲಿ ಈ ಶಕ್ತಿಯ ಊರ್ಜೆಗಳು ನಿಮಗೆ ಯಾವ ಪ್ರಕಾರ ಸಂದೇಶವನ್ನು ಕೊಡ್ತಾ ಇದ್ದಾವೆ ಅಂದರೆ ಖಂಡಿತ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ ಎನ್ನುವ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇದರಲ್ಲಿ ಒಂದು ದಿವ್ಯ ಶಕ್ತಿಗಳು ನಿಮಗೆ ಕನೆಕ್ಟ್ ಆಗ್ತಾ ಇದ್ದಾವೆ, ಅದರ ಎನರ್ಜಿ ನಿಮಗೆ ಸಿಗ್ತಾ ಇದೆ. ಯಾರೆಲ್ಲ ಈ ವಿಡಿಯೋನ ಈ ಸಮಯದಲ್ಲಿ ನೋಡ್ತಾ ಇದ್ದೀರೋ ಅವರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀವು ಅಂದ್ಕೊಂಡಿರುವ ಒಂದು ಕೆಲಸ ಆಗತ್ತೆ, ನಿಮ್ ನಿಮಗೆ ಒಂದು ಶುಭ ಸುದ್ದಿ ಸಿಗುತ್ತೆ ಅನ್ನುವ ಎನರ್ಜಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ದಿವ್ಯ ಶಕ್ತಿಗಳ ಪ್ರೇರಣೆ, ಒಂದು ಆಶೀರ್ವಾದ, ಕೃಪೆ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಹಾಗೆ ಕೆಲವರಿಗೆ ಐದು ದಿನದ ಒಳಗೆ ಆ ಶುಭ ಸುದ್ದಿ ಸಿಗುತ್ತೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಅದು ಯಾವುದೇ ವ್ಯಕ್ತಿ ಮರಳಿ ಬರಬೇಕು, ಇಲ್ಲ ಆ ವ್ಯಕ್ತಿ ನನ್ನ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಸ್ಥಾನಮಾನವನ್ನು ಕೊಟ್ಟು ಗೌರವಿಸಬೇಕು, ಇಲ್ಲವೇ ಪ್ರೀತಿಯ ಪ್ರೀತಿ ಪ್ರೇಮದ ವಿಚಾರದಲ್ಲೇ ಆಗಿರ್ಬೋದು, ಶುಭ ಸುದ್ದಿ ಅಂತೂ ನಿಮಗೆ ಕಾದಿದೆ ಅನ್ನುವ ಸಂದೇಶ ಬರ್ತಾ ಇದೆ ಬಲವಾಗಿ. ಆ ಸಕಾರಾತ್ಮಕ ದಿವ್ಯ ಶಕ್ತಿಗಳ ಊರ್ಜೆಗಳು ಈ ಸಮಯದಲ್ಲಿ ನಿಮ್ಮನ್ನು ಕನೆಕ್ಟ್ ಮಾಡಿದ್ದಾವೆ. ಯಾಕಂದರೆ ನೀವು ಒಂದು ಪೂರ್ಣ ವಿಶ್ವಾಸದಿಂದ ಬಾಬಾರವರಲ್ಲಿ ಶರಣಾಗಿ, ನೀವು ನಂಬಿದ ದೇವರಲ್ಲಿ ಶರಣಾಗಿ, ನೀವು ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಅದರ ಪ್ರಕಾರ ನೀವು ಮನಸ್ಸಲ್ಲಿ ಎಲ್ಲ ಒಳ್ಳೇದಾಗಬೇಕು ಅಂತೇಳಿ ಬಯಸ್ತಾ ಇದ್ದೀರಿ. ಆ ಒಳ್ಳೇದಾಗಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಲ್ಲ, ಅದ್ರ ಜೊತೆ ಈ ಅದ್ರ ಜೊತೆಗೆ ಈ ಟ್ಯಾರೋ ಕಾರ್ಡ್ ಸಂದೇಶದ ದಿವ್ಯ ಶಕ್ತಿಗಳು ಕೂಡ, ಊರ್ಜೆಗಳು ಕೂಡ, ಸಕಾರಾತ್ಮಕ ಭಾವಗಳು ಕೂಡ ಕನೆಕ್ಟ್ ಆಗ್ತಾ ಇದ್ದಾವೆ ಈ ಸಮಯದಲ್ಲಿ. ಹಾಗಾಗಿ ನಿಮ್ಮ ಕೆಲಸಗಳು ಆದಷ್ಟು ಬೇಗ ಆಗ್ತವೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಒಬ್ಬೊಬ್ಬರಿಗೆ ಆಗ್ತವೆ, ಇಲ್ಲ ಐದಾರು ಗಂಟೆ ಸಮಯ ತಗೊಳುತ್ತೆ, ಇಲ್ಲ ಅಂದರೆ ಐದು ದಿನಗಳ ಸಮಯ ಖಂಡಿತ ತಗೊಳುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಎನರ್ಜಿ ಕನೆಕ್ಟ್ ಆಗಿರೋದ್ರಿಂದ ನಿಮ್ಮ ಉದ್ದೇಶಗಳು ಪೂರ್ತಿ ಆಗ್ತವೆ ಸಂದೇಶ ಕೂಡ ಬರ್ತಾ ಇದೆ. ಒಂದು ಬಹುದೊಡ್ಡ ಬದಲಾವಣೆ ಕೂಡ ಸಿಗುತ್ತೆ ಈ ಸಮಯದಲ್ಲಿ ಅನ್ನುವ ಸಂದೇಶ ಕೂಡ ಸಿಗ್ತಾ ಇದೆ. ನೋವು ತುಂಬಿದ ದಿನಗಳು ದೂರವಾಗ್ತವೆ. ನಿಮ್ಮ ಕುಟುಂಬದವರೊಂದಿಗೆ ನೀವು ಪ್ರೀತಿ ಪಾತ್ರರೊಂದಿಗೆ ನೀವು ನೆಮ್ಮದಿಯ ಜೀವನ ಸಾಗಿಸ್ತೀರಾ ಅನ್ನುವ ಸಂದೇಶ ಕೂಡ ಕೂಡ ಬರ್ತಾ ಇದೆ. ನಿಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಗುವ ಸಮಯವೇ ಇದಾಗಿದೆ ಅನ್ನುವ ಸಂದೇಶ ಬಾಬಾರವರ ಕಡೆಯಿಂದ ಇವತ್ತು ನಿಮಗೆ ತುರ್ತು ಸಂದೇಶವಾಗಿ ಸಿಗ್ತಾ ಇದೆ ಸ್ನೇಹಿತರೆ.
ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗಾಗಿ ಯಾರಿಗೆಲ್ಲ ಯಾವೆಲ್ಲ ವಿಚಾರಗಳು ಸಂಬಂಧಿತವಾಗಿರುತ್ತೋ ಅದನ್ನು ನೀವು ಬಾಬಾರವರ ಹತ್ರ ಒಂದು ಪ್ರಾರ್ಥನೆಯ ಮೂಲಕ ಬೇಡ್ಕೊಳ್ಳಿ. ಹಾಗೆ ನಿಮಗೆ ಇಷ್ಟವಾದ ದೇವರುಗಳ ಹತ್ರನೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ವಿಚಾರದಲ್ಲಿ ನೀವು ಯಾವ ತೀರ್ಮಾನವನ್ನು ತಗೊಳ್ಬೇಕು ಅಂತೇಳಿ ಅದನ್ನು ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ ನೀವು ಪ್ರಾಮಾಣಿಕವಾಗಿ ನಿಶ್ಚಿಂತೆಯಿಂದ ಪ್ರಯತ್ನ ಪಡಿ. ಖಂಡಿತವಾಗಿಯೂ ನೀವು ನಂಬಿದ ದೇವರುಗಳ ಊರ್ಜೆಗಳು ನಿಮಗೆ ಸಹಾಯ ಮಾಡೇ ಮಾಡ್ತವೆ ಸ್ನೇಹಿತರೆ. ಗುರುವಾಗಿ ನಮ್ಮ ಜೀವನದಲ್ಲಿ ಒಂದು ಶಿಸ್ತನ್ನು ಮೂಡಿಸೋದ್ರ ಮೂಲಕ, ನಾವು ಅಂದ್ಕೊಂಡಿದ್ದ ಸಾಧನೆಯನ್ನು ಮಾಡಿ ಕೊಡೋದ್ರ ಮೂಲಕ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿನ ಖಂಡಿತ ಬಾಬಾ ತುಂಬಿಸ್ತಾರೆ. ಆ ನಂಬಿಕೆ ದೃಢವಾಗಿರಬೇಕು, ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ಸಿಗ್ತವೆ ಅನ್ನೋದ್ರ ಮೂಲಕ ಈ ಟ್ಯಾರೋ ಕಾರ್ಡ್ ಸಂದೇಶವನ್ನು ಸಂದೇಶವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ಸಂದೇಶದೊಂದಿಗೆ ಮತ್ತೊಮ್ಮೆ ಭೇಟಿಯಾಗ್ತೀನಿ. ಈ ಸಂದೇ ಈ ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.